ಎರಡೆರಡೈತೆ ಪಾಪು.
ಏಯ್,
ನಾನು ನಿನ್ನೆ ಫೀಲ್ ಮಾಡಿದೆ ಗೈಸ್, ಪಾಪು ಓದಿತಾ ಇತ್ತು ಅವಾಗ. ಮುತ್ತೈದೆಯಾಗಿ ಒಳ್ಳೆ ತಾಯಿಯಾಗಿ ಇಬ್ರು ಮಕ್ಳಿಗೆ.
ಅದೇ ಥರ ನೀನು ಬೇಗ.
ಅವ್ವಾ, ಈ ಕೆಳಗೆ ಹಿಡ್ಕೊಂಡಿದೀನಿ. ನಡಿಯೇ ಅಲ್ಲಡ ಅಲ್ಲಡಲೇ ನಡಿಯ ನೀನು. ಈ ಬೆಣ್ಣ ಗಾಡಿ ಓಡ್ಸಕ್ಕೆ ಬರಲ್ಲ ಗೈಸ್. ಏ, ನಾನು ಹೇಳಲ್ಲ, ಚಂದು ಕೈಲಿ ಹೇಳಿಸ್ತೀನಿ. ಆ ಒಂದು ಇಲ್ಲ, ಒಂದು ಪ್ಯಾಕೆಟು ಇಲ್ಲ, ದೊಡ್ಡದು ಇಲ್ಲ, ಚಿಕ್ಕ ಮಗು. ಶುರು ಮಾಡೋಣವಾ? Hi guys, welcome back to my YouTube channel, Madhugowda YouTube channel. So ಇವತ್ತು ನಾನು ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿ ಅಂತಂದರೆ ನನ್ನ ಸಿಸ್ಟರ್ ಮನೆ, ಪೂಜಾ ಮಾಧು ಅವರ ಮನೆಯಲ್ಲಿ. ಸೊ ನಾಳೆ ಅವಳದು ಸೀಮಂತ ಇದೆ. ನೋಡ್ತಾ ಇದ್ದೀರಾ, ನಿಶಾ ಹಾಗೂ ಪೂಜಾ ಅವರಿಬ್ಬರು ಕೂಡ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ದಾರೆ. ಸೊ ನಿನ್ನೆ ಒಂದು ಅಪ್ಲೋಡ್ ಮಾಡಿದರು. ಸೊ ಸೀಮಂತ ಪ್ರಿಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ನಾಳೆ. ಸೊ ಅವಳದು ಫಸ್ಟ್ ಬೇಬಿ ಸೀಮಂತ ಮಾಡಿರಲಿಲ್ಲ. ಸೊ ಹಾಗಾಗಿ second baby, so final baby ಅಂತ ಡಿಸೈಡ್ ಮಾಡಿದ್ದಾರೆ ಅವರು. ಸೊ ಅದಕ್ಕೆ ಸೀಮಂತ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿರೋದ್ರಿಂದ ನಾವು ಇಲ್ಲಿಗೆ ಬಂದಿದ್ದೀವಿ. ಸೊ ನಮ್ಮದು ಶೂಟ್ ನಿದ ನಿಧು ವಸ್ತ್ರ ಶೂಟ್ ಮಾಡೋಣ ಅಂದ್ಬಿಟ್ಟು ತುಂಬ ದಿನ ಆಗಿತ್ತು. ನೋಡಿ ಹೇಗಿದೆ ಪಿಸ್ತಾ ಗ್ರೀನ್ ಕಲರ್ ಸ್ಯಾರಿ. ತುಂಬ ದಿನ ಆಗಿತ್ತು ಶೂಟ್ ಮಾಡಿರಲಿಲ್ಲ. ಕಲೆಕ್ಷನ್ಸ್ ಎಲ್ಲ ತುಂಬ ಇದ್ವು, ಯಾವುದು ಪೋಸ್ಟ್ ಮಾಡಿಲ್ಲ, ಇನ್ನೂ ಸಾಕಷ್ಟಿದ್ದಾವೆ. ಸೊ ಇವತ್ತು ಒಂದು ಫೋರ್ ಟು ಫೈವ್ ಕಲೆಕ್ಷನ್ಸ್ನ ಶೂಟ್ ಮಾಡ್ತಾಯಿದ್ದೀವಿ. ಸೊ ನಾನು ಇವತ್ತು ಪಿಸ್ತಾ ಗ್ರೀನ್ ಸ್ಯಾರಿ ಹಾಕಿದ್ದೀನಿ. ಹಾಗೆ ನಿಶಾ ಅವರು ಚೀಕು with sky blue colour sari, ನಮ್ಮ ಅಣ್ಣನ ಫೇವ್ರೇಟ್ ಕಲರ್ ಸ್ಯಾರಿ ಇದು.
ಹೌದಾ? ಹ್ಞೂ.
ಚೆನ್ನಾಗಿ ಕಾಣಿಸ್ತಿದೆ. ತಿರುಗು ಈ ಕಡೆ ಬಾ, ಬೆಳಕು ಆ ಕಡೆ. ಹಾಂ,
ಪಿಸ್ತಾ ಆ್ಯಂಡ್ ಇದು ಯಾವುದು? Sky blue.
sky blue, S, ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ನಂಗೆ ಇಷ್ಟ ಆಯಿತು, ನನಗಿಂತ ಅವಳ್ದು ಇಷ್ಟ ಆಯ್ತು ನನಗೆ.
ಆ ಕಲರು ನಂಗೆ ಇಷ್ಟ.
ನಿಶಾ ಸುಮಾರು ಗ್ರೀನ್ ಹಾಕ್ಬಿಟ್ಟಿದ್ದಾಳೆ.
ಹ್ಞೂ
ನಾವು ಹೆಂಗೆ ಡಿಸೈಡ್ ಮಾಡೋದು ಅಂತಂದರೆ, ತಂದ್ಬಿಡ್ತೀನಿ ಕಲೆಕ್ಷನ್ ಎಲ್ಲ. ನಿಶಾ ಇದನ್ನು ನೀನು ಹಾಕಿರಲಿಲ್ಲ ಈ ಥರ ಪ್ಯಾಟ್ರನು, ಇದನ್ನು ನೀನು ಹಾಕೋ. ಅವಳು ಅಷ್ಟೇ, ಅವಳಿಗೆ ಯಾವ್ದಾದ್ರು ಫೇವ್ರೇಟ್ ಕಲರ್ ಇದ್ದರೆ ಆ ಕಲರ್ನ ಕೊಟ್ಟು ಮಾಡಿಸ್ತೀನಿ ನಾನು. ಅವಳಿಗೂ ಇರುತ್ತಲ್ಲ ಈ ಕಲರ್ ಹಾಕೋಬೇಕು ಅಂತ. ಸೊ ಆ ಪ್ಯಾಟರ್ನ್ ವೈಸು ಅವಳನ್ನ ಕೇಳ್ತೀನಿ ಯಾವ ಕಲರ್ ಮಾಡಿಸ್ತೀನಿ ನೆಕ್ಸ್ಟು, ಈ ಥರ ಒಂದು ಡಿಸೈನ್ ಬಂದಿದೆ ಅಂತ. ಸೊ ಹಾಗೆ ಕಲರ್ ವೈಸು ಅವಳು ಜಾಸ್ತಿ ಗ್ರೀನ್ಸ್ ಹಾಕ್ಬಿಟ್ಟಿದ್ದಾಳೆ. ಸೊ ನಾನು ಗ್ರೀನೇ ಹಾಕಿರಲಿಲ್ಲ ಅಂದ್ಬಿಟ್ಟು ನಾನು ಗ್ರೀನ್ ಹಾಕ್ಕೊಂಡೆ, ಅವಳು ಆ ಕಲರ್ ಹಾಕಿರಲಿಲ್ಲ, ನೀನು ಚು ಚೀಕು ಕಲರ್ ಹಾಕಿರಲಿಲ್ಲ.
ಹ್ಞೂ ಹ್ಞೂ
ಸೊ ಇವಾಗ ಶೂಟ್ ನಡೀತಾ ಇದೆ, ಟೈಮು ಒಂದು ಗಂಟೆ. ಸುಸ್ತಾಯ್ತು ಗೈಸ್ ಮಾತಾಡಿ ಮಾತಾಡಿ.
ಇದ್ಲೇ ಜಾಸ್ತಿ ಕೆಂಪು.
ಹಾಯ್ ಮಾಡಿ, ಇಲ್ಲಿ ನನ್ನ ಫೋನ್ ಹತ್ರ ಹಾಯ್ ಮಾಡಿ. ಹಾಯ್ ಹಾಯ್ ಮಾಡ್ಬೇಕು ಹಿಂಗೆ, ಹಾಯ್ ಹಾಯ್ ಅನ್ಬೇಕು.
ಸೊ ಇವರು ನಮ್ಮ ಅಜ್ಜಿಯವರ ತಂಗಿನ ತಂಗಿ ಅಲ್ವಾ?
ಇಲ್ಲಿಂದ ತೆಗಿ.
ಹಾಂ, ತಂಗಿ. ನಮ್ಮ ತಂದೆ ಇದ್ದಾರಲ್ಲ, ಅವರ ತಾಯಿಯ ತಂಗಿ ಸ್ವಂತ. ಸೊ ಇವಾಗ ಶೂಟ್ ನಡೀತಾ ಇದೆ ಇಲ್ಲೇ ಇಂಡೋರೆಲ್ಲ ಶೂಟ್ ಮಾಡ್ತಾ ಇದ್ದೀವಿ. ಆಚೆ ತುಂಬ ಬಿಸಿಲಿರುವ ಕಾರಣ ಆಚೆ ಹೋಗಲಿಕ್ಕೆ it's very ಏನೋ ಇಂಪಾಸಿಬಲ್. ಸೊ ಹಂಗಾಗಿ ಬಿಸಿಲಲ್ಲಿ ಚೆನ್ನಾಗಿ ಬರಲ್ಲ ಫೋಟೋಸು. ಇವಾಗ ನಂದು second costume black colour sari ಹಾಕಿದ್ದೀನಿ. ಫಾರ್ the first time ನಮ್ಮ ನಿಧು ವಸ್ತ್ರದಲ್ಲಿ ಬ್ಲ್ಯಾಕ್ ಸ್ಯಾರಿ ಬರ್ತದೆ. ಇದಂತೂ ಹುಟ್ಟಿದ ಮೇಲಂತೂ ನನಗೆ ಹೆವಿ ಇಷ್ಟ ಆಗೋಯಿತು. ಫೋಟೋಸ್ ಎಲ್ಲ ನಾವು ನಿಧು ವಸ್ತ್ರ ಇನ್ಸ್ಟಾಗ್ರಾಮ್ ಪೇಜ್ ಹಾಗೂ ವೆಬ್ಸೈಟಲ್ಲಿ ಇರುತ್ತೆ, ಬೇಕಾದ್ರೆ ಹೋಗಿ ನೀವು ಚೆಕ್ ಮಾಡಿ. ಆ್ಯಂಡ್ ಬ್ಲ್ಯಾಕ್ ಹಾಕಿ ಬ್ಲ್ಯಾಕ್ ಹಾಕಿ ಬ್ಲ್ಯಾಕ್ ಕಲರ್ ಸ್ಯಾರೀಸ್ ಬೇಕು ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಇನ್ನೂ ಎರಡು ಮೂರು ಆಪ್ಷನ್ಸ್ ಇದೆ ಬ್ಲ್ಯಾಕಲ್ಲಿ. So this is the first options ಕೊಡ್ತಾ ಇರೋದು ನಾವು. ಸೊ ಇಲ್ಲಿ ನೋಡಿ, ನಮ್ಮ ನಿಶುಂಗಂತೂ ಫೋಟೋಸ್ ಒಪ್ಸೋಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಸಾಕಾ ಕೂತಿರೋದೆ ಫುಲ್ಲು
ಹ್ಞೂ, ಫುಲ್ಲೇ ಬಂದೈತಲ್ಲ ಅದು.
ಎಲ್ಲ ಕೂತಿರೋದು.
Hello Nikhil Ravindra, my dear husband, ತಿರ್ಗಿ ಇಲ್ಲಿ ಹಾಯ್ ಮಾಡಿ.
ಹಾಂ
ಹಾಯ್. ಓ ಓ
ಹಾಂ, ಅಲ್ಲೇ ತೆಗಿ, ಅಲ್ಲೇ ಚೆನ್ನಾಗಿ ಬರ್ತಾ ಇರ್ಬೇಕು.
ಆ ಜಾಗ ಬಿಟ್ಟು ಬೇರೆ ಕಡೆ ಕರ್ಕೊಯ್ತಾ ಇಲ್ಲ ವೆಣ್ಣ. ಚೆನ್ನಾಗಿ ಬರ್ತೈತೆ ಚೆನ್ನಾಗಿ ಬರ್ತೈತೆ ಅಂತ.
ಚೆನ್ನಾಗಿ ಬರ್ತಾ ಇರ್ಬೇಕು.
ಸೊ ಇದು ಸ್ಟುಡಿಯೋ ಆಗಿತ್ತು ಗೈಸ್. ಇವಾಗ ನೆಕ್ಸ್ಟ್ ಅವಳದು ಡೆಲಿವರಿ ಆದಮೇಲೆ ಅದು ಏನು ಮಾಡ್ತಾಳೆ ಗೊತ್ತಿಲ್ಲ. ನಮ್ಮ ಭಾವ ರೇಗಿಸ್ತಾ ಇದ್ರು, ನಾನು ಅದೇನೋ ಏನೋ ಡಿಸ್ಪ್ಲೇ ಮಾಡ್ತೀನಿ ಅಂತ ಹೇಳ್ತಿದ್ರು. ಫರ್ನಿಚರ್ ಏನೋ ಡಿಸ್ಪ್ಲೇ ಮಾಡ್ತೀನಿ, ನೀನು ಸ್ಟುಡಿಯೋ ಎಲ್ಲ ಕಟ್ಟಿಟ್ಟು ಬುತ್ತಿ ಮಾಡಿಬಿಡು ಒಂದು ವರ್ಷ ಅಂತ ಹೇಳ್ತಾ ಇದ್ರು. ಅದು ಏನು ಮಾಡ್ತಾಳೋ ಗೊತ್ತಿಲ್ಲ. ಬಟ್ ಅವಳದು ಆ್ಯಕ್ಚುಲಿ ಜ್ಯುವೆಲ್ರಿ ಕಲೆಕ್ಷನ್ಸ್ ನಂಗೆ ತುಂಬ ಇಷ್ಟ. ಜಾಸ್ತಿ ಇಟ್ಟಿದ್ದಾಳೆ ಜ್ಯುವೆಲ್ರಿ ಕಲೆಕ್ಷನ್ಸು. ಇದೆಲ್ಲ ರಿಟರ್ನ್ ಗಿಫ್ಟ್ಸು ಎಲ್ಲ ಪಾಪ ಡಂಪ್ ಮಾಡಿಬಿಟ್ಟವಳು ಇವಾಗ ಪ್ರೆಗ್ನೆಂಟ್ ಅಲ್ಲ ಅವಳು. ಸೊ ಹಂಗಾಗಿ ಅದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಂಡಿಲ್ಲ. ನಾವು ನೋಡಿ ಎಲ್ಲ ತೆಗೆದು ಎಲ್ಲನೂ ಹೆಂಗೆ ಮಾಡಾಕಿದ್ದೀವಿ, ನೀಟಾಗಿ ಹಂಗೆ ಎತ್ತಿಟ್ಬಿಟ್ಟು ಕೊಡ್ತೀನಿ. ಸೊ ಇವಾಗ ನೆಕ್ಸ್ಟ್ ಸ್ಯಾರಿ ಹಾಕೊಳ್ಳುವ ಸಮಯ. ಸೊ ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ. ಟೈಮ್ ಇವಾಗ ಎರಡು ಗಂಟೆ ಆಗಿರ್ಬೋದಾ?
ಎರಡು ಇಪ್ಪತ್ತೊಂದು.
ಎರಡು ಇಪ್ಪತ್ತೊಂದು ಅಂತ ಇದೆ. ಬನ್ನಿ.
ಕೆಳಗೆ ಬರ್ಲಿರು. ಪೂಜಿ ಏನ್ ಮಾಡ್ತಿದ್ದಾರೆ?
ಯಾರು?
ಪೂಜಿ.
Pooji is always sleeping. Oh, nail art ಮಾಡ್ಕೋತಾ ಇದ್ದಾರೆ ಸಾರಿ.
ಓ,
ನಾನು ಇನ್ನೂ ಫ್ರೆಶ್ ಅಪ್ಪೇ ಆಗಿಲ್ಲ ನೋಡು.
ನೋಡು ಹಂಗೆ ಇದ್ದಾಳೆ.
ಇವರಿಬ್ರು ಅದಕ್ಕೆ ನಾದಿದ್ರು ಮಿಂಚಿಂಗ್ ಮಿಂಚಿಂಗು.
ಹಾಂ,
ನಾನು ಇನ್ನೂ ಫ್ರೆಶ್ ಅಪ್ಪೇ ಆಗಲಿಲ್ಲ ಗೈಸ್.
ನಾಳೆ ಎಷ್ಟೊತ್ತಿಗೆ ಸೀಮಂತ ಆಗೋಗಿರುತ್ತೆ.
ನೈಲ್ ಆರ್ಟ್ ಮಾಡ್ಕೋತಾ ಇದ್ದಾರೆ.
ಹೌದು,
ಆಗೋಗಿರುತ್ತಾ?
ಆಗೋಗಿರುತ್ತೆ, ಎಲ್ಲ ಸ್ಟಾರ್ಟ್ ಆಗಿರ್ತದೆ ನಿಶಾ.
ಹೌದಾ?
ಹ್ಞೂ.
ಊಟ ಮಾಡ್ತಾ ಇರ್ತಾರೆ ಎಲ್ರು.
ಅಕ್ಕ, ನಾಳೆನೆ ನಿಮಗೆ ಡೆಲಿವರಿ ಡೇಟ್ ಬಂದ್ಬಿಟ್ರೆ?
ಓ ಏಯ್ ಏ ಇವಳು ಒಡೆಯ ಒಂದಳೆ.
ಹ್ಮ್ ಅವಳಿಗೆ ಅಷ್ಟು ದಿನ ಅದೇ ನಿನ್ನೆಯಿಂದ ಅಕ್ಕ ಹಂಗಾಗ್ಬಿಟ್ರೆ, ಅಕ್ಕ ಹಿಂಗಾಗ್ಬಿಟ್ರೆ.
ಜ್ವರ ಬಂದು ನೆಗಡಿ ಆಗಿ ಇವಾಗ್ಲೂ ನೀನೇ ನೋಡ್ತಾ ಇದೀಯ, ಮತ್ತೆ ಕೇಳ್ತಾಳೆ.
ಹ್ಮ್ ಮತ್ತೆ ಟೆನ್ಷನ್ ಕೊಡ್ತಾವಳೆ ತುಂಬು ಗರ್ಭಿಣಿಗೆ.
ಓಕೆ, ತುಂಬ ಹೋಗೈತೆ.
ನಿಮ್ಮ ಅದಕ್ಕೆ ಸ್ಥಾನ ಬಂದಾಗ ಗೊತ್ತಾಯ್ತು ಸುಮ್ಮನಿರ್ ನಿಂಗೆ.
ಯಾಕೋ ಬಿಡ್ತಾ ಇಲ್ಲ ಮಧುನ. ನಿಂದ ಯಾವಾಗ ನಿಂದ ಯಾವಾಗ?
ಯಾವಾಗೆ?
ನಾಳೆನೆ ಅಂತ ಹೇಳ್ತಿದ್ದೀನಿ ನಿನ್ ಜೊತೆ ನಾನು ಮಾಡ್ಕೋತೀನಿ ಅಂತ ಅಂತ ನನಗೆ ಬಿಡ್ ಅಲ್ಲ, ನನಗೆ ಬಿಡ್ತಾ ಇಲ್ಲ ಗೈಸ್ ಅವಳು.
ಹ್ಞೂ, ನಿನ್ನ ಫಾಲೋವರ್ಸ್ ಎಲ್ಲ ಕೇಳ್ತಾವ್ರ ಪಾಪ.
ಏನಿದು ಎರಡೆರಡೈತೆ ಪಾಪು.
ಏಯ್,
ನಾನು ನಿನ್ನೆ ಫೀಲ್ ಮಾಡಿದೆ ಗೈಸ್, ಪಾಪು ಒದಿತಾ ಇತ್ತು ಅವಾಗ.
ಹ್ಞೂ,
ಇಲ್ಲಿ ನಂಗೆ ಕ್ಲಿಯರಾಗಿ ಕಾಣಿಸ್ತು, ಇಲ್ಲಿ ಒದಿತು.
ಎಸ್,
ಮಮ್ಮಿ ಸ್ವಲ್ಪ ಮಾತಾಡೋದು ಕಡಿಮೆ ಮಾಡು, ಸ್ವಲ್ಪ ಫೋನ್ ನೋಡೋದು ಕಡಿಮೆ ಮಾಡು, ರೆಸ್ಟ್ ಮಾಡು ಅಂತ ಒದಿತು.
ಫೋನ್ ನೋಡೋದು ಕಡಿಮೆ ಮಾಡು.
ನೀನು ನಿಂದು ಆಯ್ತಿಯಲ್ಲ ಕನ್ಸೀವು.
ಏನಾರ ಹೇಳಿ ಗುರು, ನಂದಕ್ಕೆ ಬಂದ್ಬಿಡ್ತಾಳೆ.
ಹ್ಞೂ
ನೀನು ಹಂಗ, ನೀನು ಹಿಂಗಿರ್ತೀಯ, ನೀನು ಹಂಗ್ ಮಾಡ್ಬೇಕು, ನೀನು ಹಿಂಗ್ ಮಾಡ್ಬೇಕು.
ಹೌದು, ಎಕ್ಸ್ಪೀರಿಯನ್ಸ್ ಓಲ್ಡರ್, ನಾನು ಹೇಳ್ಕೊಡ್ತಾ ಇದ್ದೀನಿ, ಕೇಳ್ಬೇಕು ನೀನು.
ಆಯ್ತು ಸೀನಿಯರ್.
ಹಾಂ,
ಇದಾ ನಿಮ್ದು nails?
ಏನು ಎಲ್ಲ ನಂದು ಎಲ್ಲೈತಮ್ಮು?
ತೋರಿಸಿ ಯಾವ್ದಾಗ್ತಾ ಇದ್ದೀರಾ? ಓ
Blue,
ವಾ ಅನ್ಬೇಕು
wow, so beautiful, so elegant.
so beautiful. Hmm nice.
ಅಷ್ಟೇ.
ಎಲ್ಲ ತೋಚು.
Hmm
ನೀನೇ ನೋಡಿ, ಮಕ್ಕಳಾಗ ವಯಸ್ಸಲ್ಲಿ ಮಕ್ಕಳು ತಿನ್ನೋ ಚಾಕ್ಲೇಟ್ ತಿಂತಾ ಇದೀವಿ. ಕಿಂಡರ್ ಜಾಯ್ ನಿಮ್ಮ ಅಣ್ಣಂಗೆ ಇಷ್ಟ, ಇನ್ನೊಂದು ತಗೋ. ಕಿಂಡರ್ ಜಾಯ್ ಈ ತರ ಬಂದಿದೆ ಇವಾಗ, ಆ ಥರದ್ದು ಇರುತ್ತೆ ನೋಡು ಅದು ಅದು
ಹ್ಮ್
ಆಮೇಲೆ ಇದು ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪ ನನ್ಗೆ ತಂದ್ಕೊಡೋದು, ನನ್ಗಿಷ್ಟ.
ತಂದು ಕೊಡ್ತಾ ಇದ್ರು ಗೈಸ್. ನನಗೆ ತುಂಬಾ ಇಷ್ಟ ಇದು, ಚಿಕ್ಕ ವಯಸ್ಸಲ್ಲಿ ನಾನು ತಿಂತಾ ಇದ್ದೆ.
ಅದ್ ನೋಡಿದ ತಕ್ಷಣ ನೆನಪಾಯ್ತು, ಅದಕ್ಕೆ ಒಂದು ಪ್ಯಾಕ್ ತಗೊಂಡೆ.
ಬುಂದಿ ಖಾರ,
ಇದು ಇನ್ನೊಂದು ಕೊಡಿ.
ಬುಂದಿ ಖಾರ ಕೊಡಿ. ಎಷ್ಟು ಬರುತ್ತೆ ಒಂದ್ ಪ್ಯಾಕೆಟ್ ಅಲ್ಲಿ?
ನಾಲ್ಕೇನಾ?
ನಾಲ್ಕೇನಾ? ತಗೋ.
ಬೇಡ ಸಾಕು. ಅಯ್ಯೋ ಗೈಸ್, ನಾವೀಗ ಸಿಟಿ ನಡಿಯೇ, ಇಲ್ಲಿ ಕೆಳಗಿಡ್ಕೊಂಡಿದೀನಿ, ನಡಿಯೇ.
ಅವ್ವ ಎಲ್ಲ
ಅಲ್ಲಡ ಅಲ್ಲಡಲೇ ನಡಿಯ ನೀನು. ಈ ಹೆಣ್ಣು ಗಾಡಿ ಓಡ್ಸಕ್ಕೆ ಬರಲ್ಲ ಗೈಸ್.
ನೀನು ಕೆಳಗ್ ನಾನ್ ಮಾಡ್ಕೊಬಿಟ್ಟು
ಇದು ನೋಡಿ ನಮ್ ಪೂಜನ್ ಗಾಡಿ, ಜಮಾನದ ಗಾಡಿ.
ಅದ್ ಬ್ರೇಕ್ ಹಿಡಿತಿಲ್ಲ, ಎಕ್ಸ್ಲೇಟರ್ ಕೊಡಕ್ ಆಯ್ತಾ ಇಲ್ಲ.
ಕಂಡೀಷನ್ ಚೆನ್ನಾಗಿಲ್ಲ. ಆಕ್ಚುಲಿ ಅವಳಿಗೆ ನಾನು ಸೀರೆ ತಂದಿದ್ದೆ, ಅದ್ ಸ್ಟೋರಿ ಹೇಳ್ತೀನಿ ರೀ. ಇವಾಗ ಇಲ್ಲಿ ಪೇಟೆ ಬೀದಿಗೆ ಬಂದಿದೀವಿ ನಾವು, ಹಣ್ಣು ಹೂವ ಎಲ್ಲ ತಗೊಂಡೋಗೋಣ ಅಂತ ಅನ್ಬಿಟ್ಟು. ಹೂವ ಎಲ್ಲಿ ಕಾಣಿಸುತ್ತೆ ಅಲ್ಲಿ ನಿಲ್ಸಮ್ಮ, ಇನ್ನು ಮುಂದೆ ಅನ್ಸುತ್ತಿದೆ ರೋಡಲ್ಲೇ ಫುಲ್ ಮುಂದೆ ಹೂವ ಸಿಗುತ್ತೆ.
ಹೂವ
ಸೊ ಇವಾಗ ಹಣ್ಣು ತಗೊಂಡಿದ್ದಾಯ್ತು, ಇವಾಗ ಹೂವ ತಗೊಳಕ್ ಹೋಗ್ತಾ ಇದೀವಿ. ಮತ್ತೆ ಎಲೆ ಬೇಕು, ಇಷ್ಟೆಲ್ಲ ತಗೊಂಡು ಮನೆ ಕಡೆ ಹೋಗ್ಬೇಕು. ಇವಾಗ ಒಂದ್ ಸ್ವಲ್ಪ ಆಚೆ ಬಂದಿದ್ವಿ ನಾವು. ಇವಾಗ ಹೆಂಗೆ ಗಾಡಿ ಓಡ್ಸಕ್ ಬರಲ್ಲ ಗೈಸ್.
ಹ್ಮ್ ಸರಿ,
ನಮ್ಮ ಚನ್ನಪಟ್ಟಣದ ಪ್ಯಾಟೆ ಬೀದಿ ಇದು. ಒಂದ್ ಮೊಳ ಮಲ್ಲಿಗೆ ಎಷ್ಟೇಳು?
ನೂರು ರೂಪಾಯಿ.
ಐವತ್ತು ರೂಪಾಯಿ. ಸೊ ಇವಾಗ ಇಲ್ಲ, ಹಣ್ಣು ಆ್ಯಪಲು ಮತ್ತೆ ಬನಾನಾ ತಗೊಂಡಿದ್ದೀನಿ.
ನೀನ್ ಹೇಳಿ ಸ್ಟೈಲ್ ನೋಡಿ ನೂರೈವತ್ತು ರೂಪಾಯಿ ಅನ್ಕೊಂಡೆ.
ಇನ್ನೆಲ್ಲ ಫ್ರೂಟ್ಸ್ ಇತ್ತು ನಾನು ನೋಡಿದ ಪ್ರಕಾರ, ಅವ್ರ ಮನೆ ಅಡುಗೆ ಮನೇಲೇ ಇತ್ತು. ಮತ್ತು ಬೇರೆದೆಲ್ಲ ತಗೊಂಡು ಸುಮ್ಮನೆ ವೇಸ್ಟ್ ಆಗುತ್ತೆ, ಹಂಗಾಗಿ ಬರೀ ಹೂವು ತಗೋತಾ ಇದ್ದೀವಿ. ಅಂಕಲಿಗೆ ಪೇ ಮಾಡಬೇಕು ಗೈಸ್. ಸರಿ ಒಂದು ನಿಮಿಷ ಫೋನ್ ಕೊಡಿ. Hello madam, celebrity madam, mini celebrity guys ಇವರು, ಕನಕಪುರ ಸೆಲೆಬ್ರಿಟಿ ಇವರು. ನೋಡಿದ್ದೀರಾ ಎಲ್ಲಾದರೂ ಈ ಸೆಲೆಬ್ರಿಟಿನ? ಚೋಟ ಚೋಟ ಸೆಲೆಬ್ರಿಟಿ.
ಈ ಸೆಲೆಬ್ರಿಟಿ ನೋಡಿರ್ತೀರಾ? ಈ ಈ ಸೆಲೆಬ್ರಿಟಿ, ಹಾಯ್ ಸೆಲೆಬ್ರಿಟಿ.
ನಾನಂತೂ ಹುಚ್ಚ ಇದ್ದಂಗಿದ್ದೀನಿ, ತೋರ್ಸೋಣ ಸುಮ್ಮನೆ.
ನೀನು ಯಾವಾಗಲೂ ಎವರ್ ಗ್ರೀನ್ ಬ್ಯೂಟಿಫುಲ್ ನೀನು. ಹಾಯ್ ಮೇಡಮ್ಮ ನಮ್ಮ ವ್ಲಾಗಲ್ಲಿ.
ಹಾಯ್.
ಹಾಯ್. ಸೊ ಇವಾಗ ಹೇಳಿ ಹೇಳಿ ಏನಾದ್ರು ಹೇಳಿ.
ಏನ್ ಹೇಳಿ? ಇದೊಳೆ ಸರಿ ಏನ್ ಹೇಳಿ
ಏ ಹೇಳಿ ತ್ರಿವೇಣಿ ಅವರೇ, ಹೇಳಿ ತ್ರಿವೇಣಿ ಅವರೇ, ಏ ಹೇಳಿ ಹೇಳಿ.
ಅಲ್ಲಿ? ಏ ಏನ್ ಹೇಳ್ಬೇಕಂತ ಹೇಳು.
ನೀವು ನಿಮ್ಗೆ ಗೊತ್ತಿರಲ್ವಾ? ಆ ನೀವು vlogger from Kanakapura guys, vlogger. So ನಮ್ಮ ತ್ರಿವೇಣಿ ಅವರು ಕೂಡ ಈ ಪ್ರೊಫೆಷನ್ಗೆ ಇಳಿದಿದ್ದಾರೆ.
ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ನಮ್ಮ ಮನೆಯವ್ರ ಕಡೆಯಿಂದ ಸ್ಟಾರ್ಟ್ ಆಗಿದೆ.
Yes yes all the very best ಇಬ್ರಿಗೂ.
Thank you.
ಚೆನ್ನಾಗಾಗಲಿ, ಒಳ್ಳೇದಾಗಲಿ.
ನಿಮ್ಮ ನಿಮ್ಮ ಸಪೋರ್ಟ್ ನಮ್ಗಿರ್ಲಿ.
ಎಸ್, ಯಾವಾಗಲೂ ಇರುತ್ತೆ ಗೈಸ್. ಇವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್ ಪಾಪ. ಹಾಂ, ಓಕೆನಾ?
ಬನ್ ಅಂಡ್ ಗುಲ್ಕನ್ ಪೃಥ್ವಿ ಅಂತ ಅಂದ್ಬಿಟ್ಟು ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹೌದು, ಹಾಂ, ಎಲ್ಲ ಮಾಡಿ. ಅವ್ರ ವೈಫ್ ಇವರು, ಫೇಮಸ್ ವೈಫ್ ಇವರು. ಫೇಸ್ ಬ್ಲರ್ ಆಗ್ತಿದ್ಯಾ?
ನಾನು ಅರ್ಧ ಕಟ್ ಮಾಡ್ತಿದ್ದೀನಿ.
ಗೊತ್ತೇ ಆಗಲ್ಲ. ಹಾಂ, ಹಿಂಗೆ ತೋರಿಸ್ಬಿಡ್ತೀನಿ ಫ್ರೇಮಲ್ಲಿ.
ಹಾಯ್ ಮಾಡ್ಬಿಡು ಮಗಳೇ, ಎಲ್ಲರಿಗೂ ಹಾಯ್ ಮಾಡು.
ಆಯ್ ಮಾಡವ. ಏನು ಬಂಗಾರಿ ಬಂಗಾರಿ ನಿನ್ನ ಹೆಸರು?
ವಿದ್ಮಯಿ ಏನು ಮೇ
ಆ ಮೇ ಏನಿದು ಮೂತಿ ಮೂತಿ ಆಯಕ್ಕ.
ಲಿಪ್ಸ್ಟಿಕ್ಕು.
ಹಾಯ್.
ಅಮ್ಮ ಇದು ಹಾಕಿದ್ದೀನಿ.
ಇವರು ಪೂಜಾ ಅವರ ವಾರ್ಗಿತ್ತಿ, ಇದು ಅವರ ಹ್ಯಾಂಡ್ಸಮ್ ಸನ್. ಹೇಳಿದೀನಿ ಕಣ.
ಸಿಕ್ತಾ?
ತಮ್ಮ
ದೊಡ್ಡೋನ ಚಿಕ್ಕವನ ಇವನು? ದೊಡ್ಡೋನ ಅನ್ಸುತ್ತಲ್ಲ.
ಮೊನ್ನೆಗೆಲ್ಲ ಇದನ್ನ ಕೇಳ್ತಿರಲ್ಲಕ್ಕ.
ಇವರು ಅವರ ಅತ್ತೆಯವರು. ಅಮ್ಮ ಆಯ್ ಮಾಡಿ ಅಮ್ಮ, ಇಲ್ಲಿ ವ್ಲಾಗು ವಿಡಿಯೋದಲ್ಲಿ ಆಯ್ ಮಾಡಿ.
ಹ್ಞೂ ಆಯ್ತನವ.
ಅಮ್ಮ ಏನ್ ಸೌಮ್ಯಕ್ಕನ ಹತ್ರ ಕೊಟ್ಟಗಳು ನಿನ್ ಮಗಳು?
ಏನು
ಅಣ್ಣ.
ಈ ಅಣ್ಣ, ಈ ಮಾಮ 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 ಹ್ಞೂ ಹೊಸ ಜನ ಹ್ಞೂ ಆಗಲ್ಲ ಅವಳಿಗೆ.
ಅಳ್ತಾಳೆ ಗೈಸ್ ಇವಳು, ಯಾವಾಗ್ಲೂ ಅಳ್ತಾನೆ ಇರ್ತಾಳೆ.
ವಾಕುವ ಅಮ್ಮ ಮಗ್ಲೇ.
ಅಮ್ಮನ ಹತ್ರ ಕೊಯ್ತಾಳೆ ಇವಳು ಗೈಸ್. ಸ್ನಾನ ಮಾಡು ಅಂದ್ರೆ ಸ್ನಾನ ಮಾಡ್ತಾ ಇಲ್ಲ ಗೈಸ್.
ನನ್ ಜೊತೆ ಪಾರ್ಟ್ನರ್ ಇಲ್ಲೊಬ್ಳು ಗೈಸ್.
ಹಾ, ಇವರಿಬ್ರು.
ಏನಂತ ಅಂದ್ಲು ಗೊತ್ತೇ?
ನಾನು ನೀಟಾಗಿ ಗೃಹಿಣಿ ತರ ಸ್ನಾನ ಮಾಡಿ ಇವತ್ತು
ನಮ್ಮ ಮನೇಲಿ ಲಕ್ಷ್ಮಿ ಬರ್ಲಿ ಅಂತ
ನೀನು
ಶಿಷ್ಟಿ ಹಬ್ಬ, ಆ ಪೂಜೆ ಮಾಡಿ ಶಿಷ್ಟಿ ಹಬ್ಬ ಇವತ್ತು.
ಪೂಜೆ ಮಾಡಿ.
ಗೃಹಿಣಿಯಾಗಿದ್ಯಾ, ಅದಕ್ಕೆ ಮಾಡಿದ್ಯಾ. ಅವ್ರ ಗೃಹಿಣಿ ಇವಾಗ ಇನ್ನೂ
ಸೃಷ್ಟಿ ಅಲ್ಲ ಅದು, ಸೃಷ್ಟಿ.
ಆ ಆ ದೊಡ್ಡ ಕತ್ತೆ
ಆಗಿಲ್ಲ. ಇವ್ರದ್ದು ಇವಾಗ ಅದ್ ಲೆಕ್ಕ ಬರೋದಿಲ್ಲ ಪಾಪ, ರೆಸ್ಟ್ ಬೇಕು ಅವರಿಗೆ, ರೆಸ್ಟ್ ಮಾಡ್ತವ್ರೆ.
ಯಾ ಅರ್ಥನೇ ಮಾಡ್ಕೊಳಂಗ್.
ಸ್ನಾನ ಮಾಡಕ್ಕುವೆ ತ್ರಿವೇಣಿ.
ಹ್ಞೂ ಒಂದೊಂದ್ಸಲ ಮಾಡೋಕ್ಕಾಗೋದಿಲ್ಲ.
ಅಂಡರ್ಸ್ಟ್ಯಾಂಡ್.
ಹೌದೇ?
ನಿನ್ಗೂ ಗೊತ್ತಾಯ್ತದೆ ಆದಾಗ,
ಹಾ, ಏ ಇನ್ನೊಂದ್ಸಲ ಹೇಳು ತ್ರಿವೇಣಿ, ತಿರ್ಕೊಂಡು ತಿರ್ಕೊಂಡು ಹೇಳ ತ್ರಿವೇಣಿ.
ಅದಕ್ಕೆ ಬೇಗ ಬೇಗ ಆದ್ರೆ ಗೊತ್ತಾಗುತ್ತೆ ಅವ್ರಿಗೆ.
ನಿನ್ಗೂ ನಿನ್ಗೂ ಗೊತ್ತಾಯ್ತದೆ ಆದಾಗ.
ಕಿಂಡರ್ ಜಾಯ್ ಕೊಡ್ಲಿವ ನಿಮ್ಮ ಅಣ್ಣಂಗೆ?
ಒಂದು ಒಂದು ಪೀಸ್
ಒಂದು ಒಂದ ನಿಶಾ? ಆ ಒಂದು ಇಲ್ಲ, ಒಂದು ಪ್ಯಾಕೆಟು ಇಲ್ಲ, ದೊಡ್ಡದು ಇಲ್ಲ, ಚಿಕ್ಕ ಮಗು
ನೋಡ್ದು ಇಲ್ಲ ಇಲ್ಲ ಎಷ್ಟಿದೆ ನೋಡಿ.
ಮಗು ಮಗು. ಇನ್ನು ಗೈಸ್ ನಾನು ಇಷ್ಟು ರೆಡಿ ಮಾಡಿದ್ದೀನಿ. ಇದು ಸ್ಯಾರಿ, ಹಾಗೆ ಅದಕ್ಕೆ ಮ್ಯಾಚಿಂಗ್ ಬಳೆ ಮತ್ತು ಕ್ಲಿಪ್ಪು, ನೇಲ್ ಪಾಲಿಶು, ಸ್ಟಿಕ್ಕರು, ಅರಿಶಿನ ಕುಂಕುಮ ಮತ್ತು ಇಷ್ಟು ಇಷ್ಟು ಕೊಡ್ತಾಯಿದ್ದೀನಿ ನನ್ನ ಕೈಲಾದಷ್ಟು. ನಾನು ಮನೆಗೆ ಬಾ ಅಂತ ಕರೆದಿದ್ದೆ ಅವಳನ್ನ. ಅಂದರೆ ನಮ್ಮ ಕಡೆ ಎಲ್ಲ ಏನು ಮನೆಗೆ ಕರೆಸಿ ಊಟ ಮಾಡಿ ಊಟಕ್ಕೆ ಕರೀತಾರೆ. ಸೊ ಅವಳು ಟ್ರಾವೆಲ್ ಮಾಡೋಕ್ಕಾಗಲ್ಲ, ಇಲ್ಲಿಂದ ಅಲ್ಲಿಗೆ ದೂರ, ಯಾರ ಮನೆಗೂ ಹೋಗ್ತಾ ಇಲ್ಲ ಕಣೆ ಅಂತ ಅಂದ್ಲ. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನೇ ಅವ್ರ ಮನೆಗೆ ಹೋದಾಗಲೇ ಕೊಡೋಣ ಅಂದ್ಕೊಂಡು ಡಿಸೈಡ್ ಮಾಡಿದ್ದೆ ನಾನು. ಸೊ ಇವಾಗ ಹಸ್ರದು ಸೀರೆ ಇರಲಿ ಅಂದ್ಬಿಟ್ಟು ಗ್ರೀನ್ ಸೀರೆನೇ ತಂದಿದ್ದೀನಿ, ಗ್ರೀನ್ ವಿತ್ ಪರ್ಪಲ್ ಕಲರ್ದು. ಸೊ I hope ಅವಳಿಗೆ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ ಇವಾಗ ಕೊಡಬೇಕು ಅವಳಿಗೆ. ಅವಳು ಫ್ರೆಶಪ್ ಆಗಿ ಬಂದಿದ್ದಾಳೆ. ಇವಾಗ ನಿಶಾ ಫ್ರೆಶಪ್ ಆಗ್ತಿದ್ದಾಳೆ. ನಿಶಾ ಬಂದಿದ ತಕ್ಷಣ ಅವಳನ್ನ ಇಲ್ಲಿಗೆ ಕರೆದ್ಬಿಟ್ಟು, ಕೆಳಗಡೆ ಎಲ್ಲ ತುಂಬ ಜನ ಇದ್ದಾರೆ, ಹಾಗಾಗಿ ಇಲ್ಲೇ ಕರೆದ್ಬಿಟ್ಟು ಇಲ್ಲೇ ಕೊಡೋಣ ಅಂತ ಅಂದ್ಕೊತಾ ಇದ್ದೀನಿ. Let's see ಹೆಂಗಾಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ.
ನನಗೋಸ್ಕರ ನಮ್ಮ ತಂಗಿಯವರು ಇಲ್ಲಿಗೆ ಏನೇನೋ ತಗೊಂಡು ಬಂದು ಶಾಸ್ತ್ರ ಸಂಪ್ರದಾಯ ಮಾಡ್ತವ್ರೆ. ಹಾಂ, ಏನು ತಲೆ ಯಪ್ಪ, ಇವಳು ಇಲ್ಲಿರ್ಬಾರ್ದಿತ್ತು ಗೈಸ್.
ಹೌದು.
ಇಪ್ಪತ್ತೈದು ವರ್ಷಕ್ಕೇನೆ ಎಲ್ಲಿ ಯಾವ ಲೆವೆಲ್ಗೆ ಯೋಚನೆ ಮಾಡ್ತಾಳೆ ಇವಳು.
ಆಂಟಿರು ಆಂಟಿರು ಯೋಚನೆ ಮಾಡಲ್ಲ.
ಆಂಟಿ ಅಂತ್ಯಾ?
ಆ- ಏ ಆ, ಆ.
ಹಂಗಂದ್ರೆ ಏಜ್ಡ್ ಪರ್ಸನ್ ಮಾಡಲ್ಲ ಅಂತ ಅವಳು.
ಹ್ಮ್, ಅದು ಸತ್ಯ ಬಿಡು. ಸೊ ಮನೆಗೆ ಹೋದಾಗ್ಲೂ ಅಷ್ಟೇನೆ
ಹ್ಞೂ ತಗೊಂಡು ಒಳ್ಳೇದಾಗಲಿ ನಿಮಗೆ.
ಹೇಳ್ಬಿಟ್ಟು ಕೊಡು ಅಕ್ಕ.
ಅದೇ ಹೇಳ್ತಾ ಇದ್ದೀನಲ್ಲ,
ಹಂಗೆ ಒಳ್ಳೇದಾಗ್ಲಿ ಮೀನ್ಸ್ ಅಕ್ಕ ನಿನಗೆ ಯಾವ ಮಗು ಆಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡು.
ಹ್ಮ್, ಹೇಳಿ ಹೇಳಿ.
ದೇವರು ದೇವ್ರು ವರ ಕೊಟ್ಬಿಟ್ಟವ್ರು ಆಲ್ರೆಡಿ.
ಎಸ್, ಅವಾಗ್ಲೇ ಆಲ್ರೆಡಿ ಪೂಜೆ ಮಾಡಿದ್ಲಲ್ಲ ಗೈಸ್, ಅದು ಬಲ್ಗಡೆ ಹೂವು ಬೀಳ್ಸೈತೆ.
ಫುಲ್ಲು ಹೂವು ಬಿದ್ಬಿಟ್ಟೈತೆ ಬಿದ್ದೈತೆ. ಸೊ ಇವಾಗ ನಮ್ಮ ಅಕ್ಕನಿಗೆ ಹೇಳಿದ್ದೇ ಹೇಳ್ತಾ ಇರ್ಬೇಕಲ್ಲ ಗುರು, ಪಾಪ ಜನಕ್ಕೂ ಬೋ ಕೇಳಿ ಕೇಳಿ ಬೋರ್ ಆಗ್ಬಿಡುತ್ತೆ.
ಸ್ವಲ್ಪ ಮುಟ್ಕೋತೀನಿ ಇವಾಗ, ನಾಳೆ ಮುಟ್ಕೋತೀನಿ ಆಯ್ತಾ?
ಏನಿಲ್ಲ ಗೈಸ್, ಒಳ್ಳೇದಾಗ್ಲಿ. ಹಾಂ ಸರಿ. Wait Chandu, we are doing video.
ಅಲ್ಲಿ ಹಾಸಿಗೆ ಮೇಲೆ ಇಟ್ಟಿದೀವಿ ನೋಡು, ನಮ್ಮ ರೂಮಲ್ಲಿ.
ಹಾಸಿಗೆ ಮೇಲೆ ಐತೆ. ಓಕೆ ತಗೋ.
ಏನ್ ಏನೇನೆಲ್ಲ ಐತೆ.
ನಾನು ಒಂಚೂರು ಇಟ್ಕೊತೀನಿ. ನೂರು ವರ್ಷ ಮುತ್ತೈದೆಯಾಗಿ ಒಳ್ಳೆ ತಾಯಿಯಾಗಿ ಇಬ್ರು ಮಕ್ಳಿಗೆ.
ಅದೇ ಥರ ನೀನು ಬೇಗ
ಅವ್ವಾ ಓಕೆ ಆಯಿತು.
ಬೇಗ ಯಾವ ಟೈಮಲ್ಲಿ ಏನೇನು ಆಗಬೇಕು ಅದಾಗಬೇಕು ಅಕ್ಕ ಆಗುತ್ತೆ.
ಮದುವೆನೇ ಆದ್ಮೇಲೆ ಮಕ್ಕಳಾಗಲ್ವಾ? ಹಾಗೆ ಆಗುತ್ತೆ.
ಬಟ್ ಅಕ್ಕನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ.
ಹಾಂ
ಸೊ ಗೊತ್ತು ತಾನೇ, ನಾನು ಏನೇ ಒಂದು ಹೇಳಿದ್ರು ಅದರಿಂದ ಏನಾದ್ರು ಒಂದು ರೀಸನ್ ಇರುತ್ತೆ ಅಂತ.
ಹ್ಞೂ ಅಕ್ಕ.
ಹಾಂ, ಹಂಗಾಗಿ ಬೇಗ ನಾನು ಬಂದು ಈ ಥರ ಕೊಡೋ ಥರ ಬೇಗ ಆಗಬೇಕು.
ಓಕೆ ಅಕ್ಕ, ಒಳ್ಳೇದಾಗಲಿ ನಿಮಗೆ. ಸರಿ ಆಯಿತು. ನಿಶಾ ಅವರೇ ಹೋಗಿ ನೀವು ಒಂಚೂರು ಅರ್ಶಿನ ಕುಂಕುಮ ಇಟ್ಬಿಡಿ.
ಸ್ನಾನ ಮಾಡ್ಕೊ ಬಂದಿದ್ದಷ್ಟೇ.
ಹಾಂ, ನಾನು ನನ್ನ ಜೊತೆ ಫ್ರೆಶ್ ಅಪ್ ಹೋಗೋಳು.
ನನ್ನ ಜೊತೆ ಅಂತ ಒಳಗಡೆ.
ಮೀನ್ಸ್ ಅಂದರೆ ನಿನ್ನ ಮೇಲೆ ನನ್ನ ಕೆಳಗೆ ಬಳ್ದ್ಬಿಡ್ಬೇಡ ಅಲ್ಲಿ ಅಲ್ಲಿ.
ತುಮಕೂರು ಇರಕ್ಕ.
ಹಾಂ, ನಮ್ಮ ರೂಮಲ್ಲಿ ಐತೆ
ಅದು ಲಕ್ಷಣನೇ ಹಿಂಗ್ ಹಾಕೋದು. ನಾಳೆ ಬಳಿತಾರಿರಿ ನಿಮ್ಗೆ.
ನೋಡೆ ಮಧು.
ಸುಮ್ನಿರಕ್ಕ.
ನನ್ನ ಪಕ್ಕದಲ್ಲೇ ಇರ್ತೀನಲ್ಲ ಬಿಡು, ನೋಡ್ಕೋತೀನಿ.
ಕಲರ್ ಸಾಕಲ್ವ ಇದಕ್ಕೆ? ಅದು ಬೇಕಾ ಕಲರ್?
ಬಳೆ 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 ತಗೋತಾ ಇದ್ದಾರೆ ತ್ರಿವೇಣಿ ಅವರು.
ನಾನು ನನಗಲ್ಲ ಅದು ಪೂಜೆ ತೋರ್ಸ್ಬಿಡ್ತಾ ಇದೆಯಾ ಇವಾಗ್ಲೇನೆ?
ಹಾಗೂ ನಮ್ಮ ಅಕ್ಕನ ಸೀರೆ ಗೈಸ್, ಇದು ಸೀಮಂತದ ಸೀರೆ. ಹಂಗಾಗಿ ತೋರ್ಸಿಲ್ವಾ ಅವಳು?
ಇನ್ನ ತೋರ್ಸಿಲ್ಲ ಅನ್ಸುತ್ತೆ. ಸೀಮಂತಕ್ಕೆ ಯಾವ ಸೀರೆ ತಗೊಂಡಿದ್ದೀನಿ ಅಂತ.
ಹೌದಾ?
ಅಂದ್ರೆ ಈಗಲೇ ಅಪ್ಲೋಡ್ ಮಾಡಲ್ಲ ತಾನೇ ನೀನು?
ಓಕೆ, ಇದು ಇದು ಗೈಸ್ ಸೀರೆ, ಇದು ಗೈಸ್ ಸೀರೆ. ಸೊ ಈ ಸ್ಯಾರಿಗೆ ಮ್ಯಾಚಿಂಗಿಗೆ ನಮ್ಮ ಅಕ್ಕ ಬಳೆ ಥರ ಕೇಳಿದಾಳೆ. ಇದು ಸೀಮಂತದ ಸೀರೆ ನೋಡಿ, ಸ್ವಲ್ಪ ತೋರಿಸ್ತೀನಿ. ಇದಕ್ಕೆ ಮ್ಯಾಚಿಂಗ್ ಬಳೆ. ಹಾಗೆ ತ್ರಿವೇಣಿಗೆ, ನನಗೆ, ಯಾರ್ಯಾರಿಗೆ ಬೇಕು ಎಲ್ರಿಗೂ ಬಳೆ ತಗೋತಾ ಇದೀವಿ. ಇದು ಹೋಲ್ಸೇಲ್ ನೋಡಿ ಹೆಂಗಿದೆ ಬಳೆ, ಎಲ್ಲ ಕಡೆ ಬಳೆ.
ಏ, ಯಾವ ಥರ ಬೇಕು ಬಳೆ?
ಹಾಂ, ಎಲ್ಲ ಥರ ಬಳೆ ಐತಿ. ಈ ಕಡೆ ತಿರುಗಿಸು ತ್ರಿವೇಣಿ. ಹಾಂ ನೋಡಿ,
ಗಾಜಿನ ಬಳೆ, ಮೆಟಲ್ ಬಳೆ, ಡಿಸೈನ್ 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 ಮೆಟಲ್ ಬಳೆ.
ಸುಮಾರು ಅದ ಅಲ್ವಾ, ಎಷ್ಟು ಕಲರ್ಫುಲ್ ಆಗೈತೆ.
ಇದು ಹೋಲ್ಸೇಲ್ ಅಂಗಡಿ ಚನ್ನಪಟ್ಟಣದಲ್ಲಿ, ಬಾಲು ಪಬ್ಲಿಕ್ ಸ್ಕೂಲ್ ರೋಡ್.
ಹೌದಾ?
ಯಾರು ಬೇಕಾದ್ರೆ ಬಂದು ತಗೊಳ್ಳಿ.
ಪ್ರಮೋಷನ್ ಮಾಡ್ತಾಳೆ ತ್ರಿವೇಣಿ.
ಫ್ರೀ ಪ್ರಮೋಷನ್ ಮಾಡ್ತೀವಿ.
ಡಿಸ್ಕೌಂಟ್ ಹಾಕೊಡ್ತಾರೆ ಅಣ್ಣ ಹಂಗಂತ. ಇವಾಗ
ಫುಲ್ ಡಿಸ್ಕೌಂಟ್.
ಬಂತು ಬಂತು ತ್ರಿವೇಣಿದಿದ್ದು ಬ್ಲೌಸು. ತ್ರಿವೇಣಿ ಮತ್ತೆ
ಏ, ನಂದಲ್ಲ ಕಣೆ, ಅವ್ರದ್ದು ವಿದ್ಯುಂದು.
ಹೌದಾ, ನಿಂದು ಇದೇ ಕಲರ್ ತಾನೇ?
ಹ್ಞೂ ಹಾಂ.
ಹಾಂ, ಯಾ. ನನಗೆ ಫೇವ್ರೇಟ್ ಫುಡ್ ಅಂದರೆ ಇದೆ ನಿಜ ಕಣೋ. ನನಗೆ ಉಪ್ಸಾರು ಅಂದರೆ ತುಂಬ ಇಷ್ಟ. ನಮ್ಮನೇಲಿ ನಾನು ಉಪ್ಸಾರೇ ಮಾಡಲ್ಲ. ಯಾಕೆ ಗೊತ್ತಾ? ನಮ್ಮನೇಲಿ ಯಾರೂ ಉಪ್ಸಾರು ತಿನ್ನಲ್ಲ, ನಾನೊಬ್ಳೆ.
ನೀವೊಬ್ರೇನಾ?
ನಾನು ಬಿಟ್ಟರೆ ನಮ್ಮ ಅಜ್ಜಿ ಅಜ್ಜಿ ಒಬ್ರಿದ್ದಾರೆ, ಅವರು ಸ್ವಲ್ಪ ನಿಶಾ ತಿಂತಾಳೆ
ಎಲ್ಲಿ ತಿಂತಾವ್ರಲ್ಲ.
ಏನು?
ಉಪ್ಸಾರು.
ಹ್ಮ್
ನಮ್ಮ ನಿಖಿನೂ ತಿಂತಾರೆ, ಬಟ್ ಪಲ್ಯ ಥರ ಇರಬೇಕು ಅವ್ರಿಗೆಲ್ಲ, ಪಲ್ಯ ಇರಬೇಕು ಜೊತೆಲಿ. ಈ ಸೊಪ್ಪನ್ನ ಬರೀ ಬೇಯಿಸ್ಬಿಟ್ಟು ಹಾಕೊಟ್ರೆ ಆ ಥರ ಎಲ್ಲ ತಿನ್ನಲ್ಲ. ಬರೀ ಬೇಳೆ ಸೊಪ್ಪನ್ನ ಹಾಕ್ಬಿಟ್ಟು ಅದನ್ನು ಹುರಿದು ಪಲ್ಯ ಮಾಡಿದ್ರೆ ತಿಂತಾರೆ. ಎಸ್ ಬೇಬಿ ಕಮಾನ್. ನನ್ನ ಬಾಯಲ್ಲಿ ನೀರು ಬರ್ತಾ ಇದೆ.
ಚೆನ್ನಾಗಿದೆ.
ಅದು ನಮ್ಮ ಅತ್ತೆ ಸಖತ್ತಾಗಿ ಮಾಡುತ್ತೆ. ಹಾಕತ್ತೆ ಸ್ವಲ್ಪ ಕಣದೆ ಸ್ವಲ್ಪ. ಅಯ್ಯಯ್ಯೋ,
ಹಾಕಣವ ಬೇಡ, ಸ್ವಲ್ಪ.
ನಂಗೆ ಬೇಡ. ಹಾಂ, ನಂಗೆ ತುಪ್ಪ ಬೇಡ.
ಇವಾಗ ನಾನು ಊಟ ಮಾಡ್ಕೊಂಡು ನಮ್ಮ ಮನೆಯವ್ರಿಗೆ ತೊಗೊಂಡು ಪಾರ್ಸಲ್ ತೊಗೊಂಡು ಹೋಗ್ಬೇಕು ಮೇಲ್ಗಡೆಗೆ. ಹೌದಾ, ಸರಿ ಕರಿತೀನಿ ರೀ. ಇಲ್ಲಿ ಇವಾಗ ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ ಗೈಸ್. ಓ, ಈಗ ನೇಲ್ಸ್ ಮಾಡಿಸ್ಕೊಳ್ತಾ ಇದ್ದಾರೆ ನಿಶಾ ರವೀಂದ್ರ ಅವರು.
ಏನೇನೋ ಕೇಳ್ತಾಳೆ ಒಳಗಡಲ್ವಾ ಇದು?
ಹ್ಞೂ, ಅಳುತ್ತೆ, ನಿಶಾ ಹಾಕಬೇಕು ನಿಶಾ ಹಾಕಬೇಕು ಅಂತ ಅಂತ ಹೇಳು.
ಒಳಗಡೆ ಆಚೆ ಬಂದಾಗ ಮಾತ್ರ
ಜನರು
ತೋರಿಸಿ ಇವಳ್ದು ನೇಲ್ಸ್.
ಕಿರಿಸ್ತಾ ಇರ್ತದೆ. ಹೀಟ್
ಓ, ಹೀಟಲ್ಲಿ ಇಟ್ಟಿದ್ದೀರಾ? ಮೊಟ್ಟೆ ಇಕ್ತಾ ಇದೆಯಾ? ಒಂದು ನಿಮಿಷ ತೋರಿಸ್ತೀನಿ, ಎತ್ಕೊಡಿ. ಈ ಕಲರಾ?
ಹ್ಞೂ
ಪಿಂಕ್ ಹೇಳಿದ್ಲು
ಯಾಕೆ
ಈ ಪಿಂಕ್ ಅಲ್ಲ, ಈ ಕಲರ್ ಅದು ಪಿಂಕಿಶ್ ಆಗಿಬಿಟ್ಟಿದೆ ಸ್ವಲ್ಪ.
ಪಿಂಕಾ? ಏ, ನಿನ್ನ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಹಾಕ್ಸ್ಕೋಬೇಕು ತಾನೇ?
ಅಂದ್ರೆ ಅವಳು ಹೇಳ್ತಾ ಇರೋದು ಪಿಂಕು ಅಂತ.
ಸ್ಯಾರಿ
ಪಿಂಕ್ ಅದು ಓಕೆ, ಬಟ್ ಅವಳು ಹೇಳ್ತಾ ಇರೋದು
ಸ್ಯಾರಿಗಂತನಾ?
ಹಾಂ,
ಸ್ಯಾರಿಗಂತಲ್ಲ, ಸುಮ್ಮನೆ.
ಸ್ಯಾರಿ ಅವಳದು ಈ ಕಲರ್ ಬರುತ್ತೆ, ಸ್ವಲ್ಪ ಲೈಟ್ ಕಲರು.
ಸ್ಕೈ ಬ್ಲೂ ಅವಳ್ದು.
ಹ್ಞೂ, ಲೈಟ್ ಸ್ಕೈ ಬ್ಲೂ.
ಮತ್ತಿದು ಮೆಹಂದಿ ಮೇಲೆ ಅಷ್ಟು ಹೈಲೈಟ್ ಆಗಲ್ಲ. ಇಟ್ಕೊ, ಅಲ್ಲಿ ಇಟ್ಬಿಡಿ, ತಗೊಳ್ಳಿ. ಹಾಂ, ಓಕೆ, ಮಾಡಿಸ್ಕೊಳ್ಳಿ. ಆಲ್ the very best. ನಡಿ, ನಮ್ಮ ಕೆಲಸ ನಾವು ಮಾಡುಮ.
ಬಿಗ್ ಬಾಸ್ ನೋಡು, ಬಿಗ್ ಬಾಸ್.
ನಾವು ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಹಾಂ ಹಾಂ ಗೈಸ್, ನಮ್ಮ ತ್ರಿವೇಣಿ ಏನು ಗೊತ್ತಾ?
ಏನು
ತಟ್ಟೆ
ಹೇಳಿದ್ರೆ ನನ್ ಮೇಲೆ ಆಡೆ.
ಹೋಗು. ಏ, ನಾನು ಹೇಳಲ್ಲ, ಚಂದು ಕೈಲಿ ಹೇಳಿಸ್ತೀನಿ. ಹೇಳ್ರ ಯಾರು ಒಬ್ರು. ನಮ್ ನಮ್ ತ್ರಿವೇಣಿ ಊಟ ಮಾಡ್ಬಿಟ್ಟು ಕೈ ತೊಳೆದ್ಬಿಟ್ಟು ಆ ನೀರ್ನ ಕುಡಿತಾಳೆ ಗೈಸ್. ನಾವು ಶಾಕು, ನಮ್ಮ ಫ್ಯಾಮಿಲಿಲಿ ಫುಲ್ಲು ಹೆಂಗಿದು ಅಂತ.
ಆಹಾ, ಬೇಕಿದ್ರೆ
ಊಟ ಮಾಡ್ತಾಳೆ, ಊಟ ಮಾಡಿ ಬಾರೆ, ಊಟ ಮಾಡ್ತಾಳೆ, ಊಟ ಮಾಡಿ ಕೈ ತೊಳೆದು
ಅದು ಊಟ ಮಾಡ್ಬಿಟ್ಟು ನನ್ಗೆ ಯಾವಾಗೂನು ಮಜ್ಜಿಗೆನ ಹಿಂಗ್ ತಟ್ಟೆದ ಹಿಂಗೆ ತೊಳೆದು ಅಭ್ಯಾಸ, ಅದನ್ನೇ ಕುಡ್ದು ಅಭ್ಯಾಸ ಅಲ್ಲ.
ಅಂತ ಪ್ರೆಗ್ನೆಂಟ್ ವುಮೆನ್ಸ್ ಅವರೇ ಇಲ್ಲಿ ಮೆತ್ತಗ್ ಮಾಡ್ತಾರೆ.
ಹಂಗಾಗಿ ವುಮೆನ್ಸ್ ಎಲ್ಲ ಓನ್ಲಿ ವುಮೆನ್.
ಇಲ್ಲೊಬ್ರು ಅವರಲ್ಲ.
ಓ ಸಾರಿ ಮಾ.
ಹಾ,
ಹಂಗಾಗಿ ಮಜ್ಜಿಗೆ ಕುಡ್ದು ಅಭ್ಯಾಸಕ್ಕೆ ಅದು ಹಂಗೆ ಕುಡಿದೀನಿ. ನನಗೆ ಕೈ ತೊಳ್ಕೊಂಡು ನೀರು ಕುಡಿಯಲ್ಲ.
ಕೈ ತೊಳೆದಿದ್ ನೀರ್ನ ಕುಡಿತಾಳೆ ಗೈಸ್, ಅಷ್ಟೇ ಮ್ಯಾಟ್ರಿಲಿ.
ಇಲ್ಲ ಗೈಸ್, ನೋ. ಏ ಬಾ, ಬಿಗ್ ಬಾಸ್ ನೋಡುವ.
ಹಾ, ಚಂದುಮ್ಮ ಹಾಯ್ ಮೇಡಮ್ಮ.
ಹ್ಮ್ ಹಾಯ್.
ಇನ್ನ ಎರಡು ನಿಮಿಷ ಐತೆ.
ಹಾಯ್, ನಮ್ಮ ಹ್ಯಾಂಡ್ಸಮ್ ಬಾಯ್ ನೋಡಿ ಯಾರಾದ್ರು ನೋಡಿ.
ಇನ್ನ ಎರಡು ಎರಡು ನಿಮಿಷ, ಇನ್ನ ಎರಡು ನಿಮಿಷ.
ಓಕೆ, ಹೌದಾ?
ಹಾ.
ನಾಳೆಗೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದಾರೆ, ಎಲ್ಲ ರೆಡಿ ಆಗ್ತಾ ಇದೆ. ಸೊ ಇವಾಗ ಮಲ್ಕೊಳ್ಳುವ ಸಮಯ ಗೈಸ್. ಇಲ್ಲಿ ಪಾಪು ಮಲಗಿದೆ ಅನಿಸುತ್ತೆ. ಹಾಂ, ಮಲಗಿದ್ದಾಳೆ ಪಾಪು. ಆ್ಯಂಡ್ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಗೈಸ್, ಎಂಡ್ ಮಾಡ್ತೀನಿ. ಆ್ಯಂಡ್ ತುಂಬ ದಿನದಿಂದ ಎಲ್ಲರೂ ನಾವು ಹೇಳ್ತಾ ಇದ್ವಿ ಪೂಜಂಗೆ, ಇನ್ನೊಂದು ಬೇಬಿ ಮಾಡ್ಕೋ, ಸೆಕೆಂಡ್ ಬೇಬಿ ಮಾಡ್ಕೋ ಅಂತ. Almost like two and half three ಇಯರ್ಸಿಂದನೇ ಹೇಳ್ತಾ ಇದ್ವಿ. ಸೊ ಅವ್ರದ್ದು ಪ್ಲ್ಯಾನಿಂಗ್ ಏನೋ ಪ್ಲ್ಯಾನ್ಸ್, ಲೈಫ್, ಕರಿಯರ್ ಅಂತ ಇರುತ್ತೆ. ಅದೆಲ್ಲ ನೋಡಿಕೊಂಡು ಫೈನಲಿ ಅವಳು ಕನ್ಸೀವ್ ಆದ್ಲು. ಎಷ್ಟು ಬೇಗ ಟೈಮ್ ಮುಗೀತು ಅನ್ನೋದೇ ಗೊತ್ತಿಲ್ಲ. ಆಲ್ರೆಡಿ ಅವಳಿಗೆ ನಾಳೆ ಸೀಮಂತ ಆ್ಯಂಡ್ ಇನ್ನೊಂದು ಟೆನ್ ಡೇಸಲ್ಲಿ ಪಾಪು ಆಚೆ ಬಂದಿರುತ್ತೆ. So very excited. ಅವಳು ಮತ್ತು ಪಾಪು ಇಬ್ಬರು ಆರೋಗ್ಯವಾಗಿ ಚೆನ್ನಾಗಿ ಎಲ್ಲ ನೆಮ್ಮದಿಯಾಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ ನಾನು. And very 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 happy. ನನ್ನ ಆಸೆ ಅಂತೆ ಅವಳಿಗೆ ಇವತ್ತು ಏನೋ ಒಂದು ಅರ್ಶಿನ ಕುಂಕುಮ, ಮುತ್ತೈದೆಗೆ ಇನ್ನೇನು ಬೇಕು ಗೈಸ್, ಅಷ್ಟೇ, ಒಂದು ಸೀರೆ. ಸೊ ಅದು ಕೊಟ್ಟು ನನಗೆ ಇವಾಗ ಓಕೆ ಫುಲ್ಫಿಲ್ಡ್ ಅಂತ ಅನಿಸ್ತಾ ಇದೆ ಹಂಡ್ರೆಡ್ ಪರ್ಸೆಂಟ್. ಇನ್ನೇನೇ ಇದ್ದರೂ ಸೀಮಂತ ಮಾಡಿ ಮಗುನ ಹುಟ್ಟ ಮೇಲೆ ಎತ್ತಿ ಆಡ್ಸೋದೊಂದೇ ಬಾಕಿ. ಸೊ ಅಷ್ಟೇ, ನೀವು ಎಲ್ಲರೂ ಪಾಸಿಟಿವ್ ಆಗಿ ಪ್ರೇ ಮಾಡಿ ದಯವಿಟ್ಟು ಪ್ಲೀಸ್. ಅವಳು ನೋಡಿ ಖುಷಿ ಪಡ್ತಾಳೆ ಕಾಮೆಂಟ್ಸ್ ಎಲ್ಲ, ದಯವಿಟ್ಟು ಅವಳಿಗೆ ಬ್ಲೆಸ್ ಮಾಡಿ ಕಾಮೆಂಟ್ಸಲ್ಲಿ. ಆ್ಯಂಡ್ ಎಲ್ರಿಗೂ ಒಳ್ಳೆಯದಾಗಲಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then keep supporting us and miss ಮಾಡ್ಕೊಳ್ತಾ ಇರಿ ನನ್ನ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.